Hi friends, welcome to back my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನನ್ನ ಪಾರ್ಲರಿಗೆ ಒಬ್ಬರು ಕಸ್ಟಮರ್ ಬಂದಿದ್ದರು. ಅವರು ಜಸ್ಟ್ ಐಬ್ರೋ ಮಾಡಿಸ್ಬೇಕು ಅಂತ ಬಂದಿದ್ದು. ಅವರಿಗೆ ಬಟರ್ಫ್ಲೈ ಹೇರ್ ಕಟ್ ಅಂದರೆ ತುಂಬ ಇಷ್ಟ ಅಂತೆ. ಬೇರೆ ಎಲ್ಲೆಲ್ಲೋ ಹೋಗಿ ಮಾಡಿಸೋದು ಬೇಡ, ಅವ್ರು ಮಾಡಿಸೋದಕ್ಕೂ ಮುಂಚೆ ಅವ್ರು ಕೇಳ್ತಾರಂತೆ, ಯಾವ ರೀತಿ ನೀವು ಮಾಡ್ತೀರಾ ಅಥವಾ ಮಾಡಿರೋದು ಯಾವುದಾದ್ರು ಇದೆಯಾ ಅಂತ ಕೇಳ್ತಾರಂತೆ. ಅವ್ರು ಸುಮಾರು ಒಂದು 2-3 ಪಾರ್ಲರಲ್ಲಿ ವಿಸಿಟ್ ಮಾಡಿದ್ದಾರೆ. ಸೊ ಅವ್ರಿಗೆ ಯಾವುದೂ ಇಷ್ಟ ಆಗಿಲ್ಲ. ಸೊ ಅವರು ನನಗೆ ಕೇಳಿದ್ರು, ನೀವು ಇದಕ್ಕೂ ಮುಂಚೆ ಯಾವ್ದಾದ್ರು ಬಟರ್ಫ್ಲೈ ಹೇರ್ ಕಟ್ ಮಾಡಿರೋದನ್ನು ತೋರಿಸ್ತೀರಾ ಅಂತ. ನಾನು ನನ್ನ ಒಂದು ಇನ್ಸ್ಟಾ ಐಡಿಲಿ ನನ್ನ ಒಂದು ಪ್ರತಿಯೊಂದು ಹೇರ್ ಕಟ್ಟು ಸಹಿತ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನನ್ನ ಒಂದು ಇನ್ಸ್ಟಾ ಐಡಿಲಿ ನಾನು ತೋರಿಸ್ದೆ. ಅವರಂತೂ ತುಂಬ ಅಂದರೆ ತುಂಬ ಖುಷಿಪಟ್ಟರು. ಅದು ಅಲ್ಲದೆ ಇವತ್ತು ಅವ್ರದ್ದು ಬರ್ತಡೇ ಅಂತೆ. ಸೊ ಈವ್ನಿಂಗ್ ಪಾರ್ಟಿಗೆ ಬಟರ್ಫ್ಲೈ ಹೇರ್ ಕಟ್ ಫ್ರೀ ಏರ್ಸ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಅವರು ನನ್ನ ಹತ್ರನೇ ಬಟರ್ಫ್ಲೈ ಹೇರ್ ಕಟ್ಟನ್ನು ಅವ್ರು ಮಾಡಿಸ್ಕೊಂಡ್ರು. ಫ್ರೆಂಡ್ಸ್, ಅವರು ಹೈಲೈಟ್ಸ್ ಏನು ಅವ್ರು ಯಾವುದೋ ಬೇರೆ ಪಾರ್ಲರಲ್ಲಿ ಅವ್ರು ಹಾಕ್ಸಿರೋದು. ಆ ಹೈಲೈಟ್ಸ್ ಅನ್ನೋದಕ್ಕಿಂತ ಅದು ಹೇರ್ ಬ್ಲೀಚ್ ಅಪ್ಲಿಕೇಶನ್ ಅಷ್ಟೇ ಆಗಿರೋದು. ಅವ್ರು ಯಾವುದೇ ರೀತಿ ಹೈಲೈಟ್ ಮಾಡಿಸಿಲ್ಲ. ನಾನು ಹೇಳೋದಿಷ್ಟೇ, ಹೇರಿಗೆ ನೀವು ಬ್ಲೀಚ್ ಅಪ್ಲೈ ಮಾಡಿದ್ರಿ ಅಂತಂದರೆ ಅದಕ್ಕೆ ಅದ್ರ ಮೇಲೆ ನೀವು ಯಾವ್ದಾದ್ರು ಹೈಲೈಟ್ಸ್ ಕಲರ್ನ ನೀವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಬರೀ ಹೇರ್ ಬ್ಲೀಚ್ ಮಾತ್ರ ಮಾಡಿಸಿ ಬಿಡಬೇಡಿ, ಯಾಕಂದರೆ ಅದು ನಮ್ಮ ಒಂದು ಒರಿಜಿನಲ್ ಹೇರ್ಸನ್ನೇ ಅದು ಡೆಡ್ ಹೇರ್ಸ್ ಆಗಿ ಮಾಡಿಬಿಡುತ್ತೆ. ಮತ್ತು ಅದು ಅಲ್ಲದೆ ತುಂಬ ಅಂದರೆ ತುಂಬ ರಫ್ ಆಗುತ್ತೆ. ಅದ್ರ ಮೇಲೆ ನೀವು ಯಾವುದಾದ್ರೂ ಕಲರ್ ಆದರೂ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ನಮಗೆ ಗೋಲ್ಡೇ ಬೇಕು ಅಂತಂದರೆ ಗೋಲ್ಡೇ ಕ್ರೀಮ್ ಸಿಗತ್ತೆ. ಬ್ಲೀಚ್ ಮಾಡಿಸಿ ಅದ್ರ ಮೇಲೆ ಗೋಲ್ಡ್ ಕಲರ್ ಕ್ರೀಮ್ ಹಾಕ್ಸಿ. ಆವಾಗ ನಿಮ್ಮ ಕೂದಲು ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ ಮತ್ತು ತುಂಬ ರಫು ಸಹಿತ ಹೊಡೆಯೋದಿಲ್ಲ. ನಾನು ಅವರು ಏನು ಕಸ್ಟಮರು ಲೆಂತಲ್ಲೇ ಮಾಡಿ ಅಂತ ಹೇಳಿದರು. ಮತ್ತು ಅದು ಹೇರ್ ಹೈಲೈಟ್ಸ್ ಮಾಡಿಸಿರೋದ್ರಿಂದ ಸಿಕ್ಕಾಪಟ್ಟೆ ಸಿಕ್ಕಾಗಿತ್ತು, ತುಂಬ ರಫ್ ಆಗಿತ್ತು ಕೂದಲು. ಸೊ ನಾನು ನೀಟಾಗಿ ಸಿಕ್ಕೆಲ್ಲ ಹೊಡ್ಕೊಂಡು ನನ್ನ ಸೆಟ್ಟಿಂಗು ಸಹಿತ ನಾನು ಸೆಕ್ಷನ್ ಸೆಕ್ಷನ್ ತೆಗ್ದು ತೆಗ್ದೇ ನನ್ನ ಕಸ್ಟಮರಿಗೆ ಯಾವುದೇ ರೀತಿ ನಾನು ಪೇಯ್ನ್ ಆಗದೇ ನಾನು ಸೆಟ್ಟಿಂಗ್ ಮಾಡ್ತೀನಿ. ಆಫ್ ಸೆಟ್ಟಿಂಗಿಗೆ ನನ್ನ ಕಸ್ಟಮರ್ಗಂತೂ ತುಂಬ ಖುಷಿ ಆಯಿತು. ಅದು ಅಲ್ಲದೆ ಅವ್ರ ಹಸ್ಬೆಂಡ್ ಬೇರೆ ಆಚೆ ವೆಯ್ಟ್ ಮಾಡ್ತಾಯಿದ್ರು. ಅವ್ರದ್ದು ಬರ್ತಡೇ ಇರೋದ್ರಿಂದ ಪಾರ್ಟಿಗೆ ಲೇಟ್ ಆಯಿತು ಅಂತ ಅವ್ರ ಹಸ್ಬೆಂಡ್ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ನಾನಂತೂ ಅವರಿಗೆ ಜೂನಿಯರ್ ರಚಿತಾ ರಾಮ್ ಥರ ಕಾಣಿಸ್ತಾ ಇದ್ದೀರಾ ಅಂತ ಕಾಲು ಎಳೀತಾ ಇದ್ದೆ. ಫ್ರೆಂಡ್ಸ್, ಫೈನಲಿ ನಂದು ಸೆಟ್ಟಿಂಗ್ ಎಲ್ಲ ಆಯಿತು. ಫ್ರಂಟ್ ಲುಕ್ ಹೇಗಿದೆ ಅಂತ ನೋಡೋಣ. ಫ್ರಂಟ್ ಲೇಯರ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಕ್ಲೈಂಟು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನನ್ನ ಹತ್ರ ಬಂದಿದ್ರು, ಆ ಒಂದು ಎಕ್ಸ್ಪೆಕ್ಟೇಷನ್ ಅನ್ನೋದನ್ನು ನಾನು 100% ರೀಚ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಬ್ಯಾಕ್ ಸೈಡಿಂದ ಬಟರ್ಫ್ಲೈ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ, ನನ್ನ ಕಸ್ಟಮರ್ ಸ್ಟಾರ್ಟಿಂಗ್ ಬಂದಾಗ ಅವ್ರು ಮಾಡಿಸಿರೋ ಹೇರ್ ಹೈಲೈಟಿಗೂ ನನ್ನ ಒಂದು ಹೇರ್ ಕಟ್ ಆದಮೇಲೆ ಕಾಣ್ತಾ ಇರೋ ಹೈಲೈಟಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಲೇಯರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಕಸ್ಟಮರ್ ಅಂತೂ ಸೀರಿಯಸ್ಲಿ ತುಂಬಾ ಖುಷಿ ಆದರು. ನಂತರ ನಾನು ಸ್ಟಿಚಿಂಗ್ ಮಾಡ್ಕೊಳ್ಳೋಣ ಅಂತ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿದೆ. ನಾನಿವತ್ತು ಸ್ಟಿಚ್ ಮಾಡ್ತಾ ಇರೋದು 9 ಮಂತ್ಸ್ ಬೇಬಿಗೆ ಲಂಗ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು ಈ ಒಂದು ಪಾರ್ಲರ್ ಫೀಲ್ಡಿಗೆ ನಾನು ಬರೋದಕ್ಕೂ ಮುನ್ನ ನಾನು 10 ವರ್ಷ ನಾನು ಸ್ಟಿಚಿಂಗ್ ಫೀಲ್ಡಲ್ಲಿದ್ದೆ. ಸ್ಟಿಚಿಂಗ್ ಮಾಡ್ತಾ ಮಾಡ್ತಾನೆ ನಾನೊಂದು ಪಾರ್ಲರನ್ನು ಕಲ್ತ್ಕೊಂಡೆ. ಹಾಗಾಗಿ ಕಲಿತ ವಿದ್ಯೆನ ಯಾವತ್ತೂ ಕೈ ಬಿಡಬಾರ್ದು ಅಂತ ನಾನು ಪಾರ್ಲರ್ ಜೊತೆನೇ ನಾನು ಸ್ಟಿಚಿಂಗ್ನ ಮಾಡ್ತಾಯಿದ್ದೀನಿ. ಆ ಪಾರ್ಲರ್ ಬೆಳಗ್ಗೆ ಹೊತ್ತೆಲ್ಲ ಅಷ್ಟು ರಶ್ ಇರೋದಿಲ್ಲ. ಸೊ ಹಾಗಾಗಿ ನಾನು ಆ ಟೈಮಲ್ಲಿ ನಾನು ಸ್ಟಿಚಿಂಗ್ನ ಮಾಡ್ಕೊತೀನಿ. ದಿನಕ್ಕೆ ಏನಿಲ್ಲ ಅಂದ್ರೂ ಎರಡು ಬ್ಲೌಸ್ ಆದರೂ ನಾನು ಸ್ಟಿಚ್ ಮಾಡ್ತೀನಿ. ಜೀವನ ಅನ್ನೋದು ಎಂಥವ್ರಿಗಾದ್ರೂ ಒಂದಲ್ಲ ಒಂದು ಪಾಠ ಅನ್ನೋದನ್ನು ಕಲಿಸೇ ಕಲಿಸುತ್ತೆ. ಭಗವಂತ ಕೊಟ್ಟು ನೋಡ್ತಾನಂತೆ, ಕಿತ್ಕೊಂಡು ನೋಡ್ತಾನಂತೆ. ಕೊಟ್ಟಾಗ ಹಿಗ್ಬಾರ್ದಂತೆ, ಅದೇ ನಾವು ಕಳ್ಕೊಂಡಾಗ ಕುಗ್ಬಾರ್ದಂತೆ. ಹಾಗೆ ನಾನು ಅಷ್ಟೇ ಝೀರೋಯಿಂದನೇ ಬಂದವಳು. ಫ್ರೆಂಡ್ಸ್, ನಾನು ಎಲ್ರಿಗೂ ಹೇಳೋದು ಒಂದೇನೆ, ಯಾರು ಬೇಕಾದರೂ ನಮ್ಮ ಕೈ ಬಿಡ್ಬೋದು, ಆದರೆ ನಾವು ಕಲಿತ ವಿದ್ಯೆ ಅನ್ನೋದಿದೆಯಲ್ಲ, ಅದು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ.
ಫೈನಲಿ ಲಂಗ ಬ್ಲೌಸು ಸ್ಟಿಚ್ ಮಾಡಿ ಆಯಿತು. ಬ್ಲೌಸಿಗೆ ಬೀಡ್ಸ್ ಹಾಕ್ತಾ ಇದ್ದೆ. ಕಸ್ಟಮರು ಬೀಡ್ಸ್ ಹಾಕಿ ಅಂತ ಹೇಳಿರಲಿಲ್ಲ, ಬಟ್ ನಾನು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಕಾಂಪ್ಲಿಮೆಂಟ್ರಿಯಾಗಿ ಬೀಡ್ಸನ್ನು ಹಾಕ್ತಾಯಿದ್ದೀನಿ.
ಫೈನಲಿ ಫ್ರೆಂಡ್ಸ್, ಔಟ್ಫಿಟ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ನನಗಂತೂ ಕಲರ್ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫ್ರೆಂಡ್ಸ್, ನನ್ನ ಈ ಒಂದು ವರ್ಕ್ ಯಾವ ರೀತಿ ಇದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ DM ಮಾಡಿ. ಹಾಗೆ ಇನ್ನೂ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ನಮ್ಮ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.